ಸರ್ವೇ ಭವಂತು ಸುಖಿನಃ. ವೃಷಭ ರಾಶಿಯವರಿಗೆ ಈ ವಾರ ಮೂರು ಮುಖ್ಯ ಗೋಚಾರಗಳಲ್ಲಿ ರಾಹು ನಿಮ್ಮ ದಶಮ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದರರ್ಥ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ನಿಮ್ಮ ಕೆಲಸದಲ್ಲಿ ಬಹಳನೇ ಮುಂದುವರಿತೀರಿ. ಇಂಟರ್ನ್ಯಾಷನಲ್ ಕನೆಕ್ಷನ್ಸ್ ಅಥವಾ ಇಂಟರ್ನ್ಯಾಷನಲ್ MNCಗಳು, ಈ ರೀತಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ನಿಮಗೆ ಕೆಲಸ ಪ್ರಾಪ್ತಿಯಾಗೋದಿದೆ. ಅಥವಾ ಇರುವ ಕೆಲಸದಲ್ಲೇ foreign tour, foreign travel, relocation ಇದೆಲ್ಲವೂ ಸಾಧ್ಯವಾಗೋದಿದೆ. ಅಥವಾ ಫಾರಿನರ್ ಬಾಸ್ ನಿಮಗಾಗಿ ಬರಬಹುದು, ಅಥವಾ ನೀವು ಫಾರಿನ್ ಎಂಪ್ಲಾಯೀಸನ್ನು ನಿಮಗೆ ರಿಪೋರ್ಟ್ ಮಾಡ್ಕೊಳ್ಳೋ ರೀತಿಯಲ್ಲಿ ಬಾಸ್ ಆಗಬಹುದು. ಕೇತು ನಿಮ್ಮ ಚತುರ್ಥ ಭಾವನ ಪ್ರವೇಶ ಮಾಡೋದ್ರಿಂದ ಹೃದಯಕ್ಕೆ ಸಂಬಂಧಿಸಿದಂತಹ ಆರೋಗ್ಯ ತೊಂದರೆಗಳಿದ್ದರೆ ಅದನ್ನು ಸರಿಯಾಗಿ ನೋಡ್ಕೋಬೇಕು. ತಾಯಿಯ ವಿಷಯದಲ್ಲಿ ಸ್ವಲ್ಪ ಹೆಚ್ಚೇ ಜಾಗರೂಕರಾಗಿರಬೇಕು. ಮತ್ತು ಮನೆಯಿಂದ ದೂರವಿರಬೇಕಾದಂತಹ ಸಾಧ್ಯತೆಗಳು ತುಂಬ ಜಾಸ್ತಿ ಬರುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸ್ಕೊಳ್ಬೇಕು. ರಾಹು ಮತ್ತು ಕೇತು ಗೋಚಾರದ ಬಗ್ಗೆ ಬಹಳ ವಿವರವಾಗಿ ನಾವು ವಿಡಿಯೋಗಳನ್ನು ಮಾಡಿ ಹಾಕಿದ್ದೇವೆ, ಖಂಡಿತ ನೋಡಿ. ಗ್ರಹಶಾಂತಿ ಆಗೋದಕ್ಕೋಸ್ಕರ ಗ್ರಹಶಾಂತಿ ಶ್ಲೋಕ ಹಾಗೂ ಭಗವದ್ಗೀತಾ ಶ್ಲೋಕ ಇವುಗಳನ್ನು ಹಾಕ್ತಾ ಬರ್ತಾ ಇದ್ದೇವೆ, ಅದನ್ನು ನೋಡೋದನ್ನು ಮರಿಬೇಡಿ. ಈ ವಾರ ಇನ್ನೊಂದು ಮುಖ್ಯವಾದಂತಹ ಗೋಚಾರ ಬುಧ ಗೋಚಾರ. ಬುಧ ನಿಮ್ಮ ರಾಶಿಯನ್ನು 23ನೇ ತಾರೀಕಿನಂದು ಪ್ರವೇಶ ಮಾಡ್ತಾ ಇದ್ದಾನೆ. 5 ತಿಂಗಳ ನಂತರ ಬುಧನ ಗೋಚಾರ ಆಗ್ತಾ ಇದೆ. ಮಾತು ಮುಖ್ಯವಾಗುತ್ತೆ. ಬೇರೆಯವರು ನಿಮ್ಮ ಕಡೆಗೆ ನೋಡ್ತಾ ಇರ್ತಾರೆ, ನೀವು ಏನು ಹೇಳಿದ್ದನ್ನು ಬಹಳ ಸೀರಿಯಸ್ ಆಗಿ ತಗೊಳ್ತಾರೆ. ಹಾಗಾಗಿ ಬಹಳ ವಿನಯವಾಗಿ ಮಾತನಾಡೋದು ಒಳ್ಳೆಯದು. ನೀವು ಸ್ವಲ್ಪ ಸಿಟ್ಟಿನಿಂದ ಮಾತಾಡಿಬಿಟ್ರೆ ಅದು ಅವರು ಜಾಸ್ತಿನೇ ಸಿಟ್ಟಿನಿಂದ ಅದಕ್ಕೆ ಪ್ರತ್ಯುಪಕಾರ ಅಥವಾ ಪ್ರತ್ಯುತ್ತರ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಮಾತು ಮುಖ್ಯವಾಗುತ್ತೆ. ಗ್ರಹಶಾಂತಿ ಶ್ಲೋಕಗಳನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ. ಗೀತಾ ಶ್ಲೋಕವನ್ನು ಮರಿಬೇಡಿ. ಶುಭಮಸ್ತು.